ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಲು ತಮಗೆಲ್ಲರಿಗೂ ಅನಂತರ ಧನ್ಯವಾದವನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಹೊಸ ವರ್ಷ 2025 ವರ್ಷದ ಹಾರ್ದಿಕ ಶುಭಾಶಯ ಕೊಡ್ತಾ ಹ್ಯಾಪಿ ನ್ಯೂ ಇಯರ್ 2025 ಎಂಬಂತಹ ಒಂದು ಸಂದೇಶವನ್ನು ಕೊಡ್ತಾ ಈ ವರ್ಷದಲ್ಲಿ ವಿಶೇಷವಾದ ಶುಭ ಫಲವನ್ನು ಪಡೆಯುವಂತಹ ರಾಶಿಗಳಲ್ಲಿ ಒಂದಾದ ತುಲಾ ರಾಶಿಯ ವಾರ್ಷಿಕವಾದ ಸಂಕ್ಷಿಪ್ತ ಫಲವನ್ನು ಈಗ ವಿಶ್ಲೇಷಣೆ ಮಾಡೋಣ. ಈ ವರ್ಷದಲ್ಲಿ ವೃಷಭ, ತುಲಾ ಮತ್ತು ಧನು ರಾಶಿಗಳಿಗೆ ಅತ್ಯುತ್ತಮ ಫಲ ಎಂದು ಹಿಂದೆ ಮಾಡಿದಂಥ ವಿಡಿಯೋದಲ್ಲಿ ನಾನು ಆಗ ಪ್ರಸಾರ ಮಾಡಿದ್ದೇನೆ. ಈಗ ಅದಕ್ಕೆ ಪೂರಕವಾಗಿ ತುಲಾ ರಾಶಿಗೆ ಯಾವ ರೀತಿಯೆಲ್ಲ ಅನುಕೂಲಗಳು ಈ ವರ್ಷದಲ್ಲಿ ಆಗ್ಬೋದು, ಅಲ್ಲದೆ ಯಾವ ಆಯಾ ತಿಂಗಳುಗಳಿಗೆ ಅನುಗುಣವಾಗಿ ಯಾವ ರೀತಿ ಉತ್ತಮ ಫಲವನ್ನು ತುಲಾ ರಾಶಿಯವರು ಈ 2025 ಅದು 2020ರಲ್ಲಿ ಪಡೆಯಲಿದ್ದಾರೆ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಸಂಕ್ಷಿಪ್ತವಾದ ವಿಶ್ಲೇಷಣೆಯನ್ನು ಮಾಡ್ತಾಯಿದ್ದೇನೆ. ನವಗ್ರಹಗಳ ಒಂದು ಗಾಢವಾದ ಪರಿಣಾಮ ನಮ್ಮ ಮನುಕುಲದ ಮೇಲೆ, ಪ್ರತಿಯೊಂದು ವ್ಯಕ್ತಿಗಳ ಮೇಲೆ ಇದ್ದೇ ಇರುತ್ತೆ. ಹಾಗಾಗಿ ಆ ನವಗ್ರಹಗಳ ಗೋಚಾರ ಅಂತ ಹೇಳ್ತಾರೆ. ಅದನ್ನು ಸಾಮಾನ್ಯ ಭಾಷೆಯಲ್ಲಿ ಗ್ರಹಚಾರ ಅಂತ ಸಹ ಕರೀತಾರೆ. ಆ ಗೋಚಾರವನ್ನೇ ಗ್ರಹಚಾರ ಅಂತ ಅಥವಾ ಗ್ರಹಗಳ ಚಾರ ಅಂತ. ಆ ಗ್ರಹಗಳ ಚಾರದ ಅನುಗುಣವಾದ ಫಲದಲ್ಲಿ ವಿಶೇಷವಾಗಿ ದೀರ್ಘಚಾರಿ ಗ್ರಹಗಳಾದ ಗುರು, ಶನಿ, ರಾಹು, ಕೇತುಗಳು ನಮ್ಮ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತವೆ. ಉಳಿದ ಗ್ರಹಗಳು ಸಹ ಬೀರೋದಿಲ್ಲ ಅಂತ ಇಲ್ಲ. ಉದಾಹರಣೆಗೆ ಸೂರ್ಯನ ಪರಿಣಾಮ, ಚಂದ್ರನ ಪರಿಣಾಮ ಖಂಡಿತ ಇದ್ದೇ ಇರುತ್ತೆ. ಆದರೆ ಸೂರ್ಯನ ಪರಿಣಾಮ ಒಂದೊಂದು ತಿಂಗಳಿಗೂ ವ್ಯತ್ಯಾಸ ಆಗುತ್ತೆ, ಚಂದ್ರನ ಪರಿಣಾಮ ಎರಡು ಕಾಲು ದಿನಗಳಿಗೂ ವ್ಯತ್ಯಾಸ ಆಗುತ್ತೆ. ಜೊತೆಗೆ ಈ ಗ್ರಹಗಳು ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಖಂಡಿತ ಕೊಡ್ತಾ ಇರ್ತಾರೆ. ಆದರೆ ಈ ಬೇರೆ ದೀರ್ಘಚಾರಿ ಗ್ರಹಗಳು ದೀರ್ಘಕಾಲದವರೆಗೆ ಉತ್ತಮ ಫಲವನ್ನು ಕೊಡ್ತಾರೆ, ಜೊತೆಗೆ ದೀರ್ಘಕಾಲದವರೆಗೆ ಕೆಲವೊಂದು ರಾಶಿಗೆ ವಿರುದ್ಧ ಫಲವನ್ನು ಸಹ ಕೊಡಲಿದ್ದಾರೆ. ಹಾಗಾಗಿ ಅವರ ಒಂದು ಆ ಚಲನೆಗೆ ಅನುಗುಣವಾಗಿ ಈ ಒಂದು 2025ರಲ್ಲಿ ನಿಮಗೆ ವಿಶೇಷವಾಗಿ ಈ ತುಲಾ ರಾಶಿಯವರಿಗೆ ಅಲ್ಲಿ ದೀರ್ಘಚಾರಿ ಗ್ರಹಗಳಲ್ಲಿ ವಿಶೇಷವಾಗಿ ಗುರುವಿನ ಬೆಂಬಲ ಈ ವರ್ಷದಲ್ಲಿ ಮಧ್ಯೆ ನಿಮಗೆ ಸಿಗಲಿದೆ. ಜೊತೆಗೆ ಶನಿಯ ಬೆಂಬಲ ನಿಮಗೆ ಈ ವರ್ಷದಲ್ಲಿ ಪೂರ್ತಿಯಾಗಿ ಸಿಗಲಿದೆ. ಅದೇ ರೀತಿ ದೀರ್ಘಚಾರಿ ಗ್ರಹಗಳಲ್ಲಿ ಒಂದಾದ ರಾಹುವಿನ ಬೆಂಬಲ ನಿಮಗೆ ಅಲ್ಲಿ ಮೇ ತಿಂಗಳವರೆಗೆ, ಜೊತೆಗೆ ಮೇ ತಿಂಗಳ ಬಳಿಕ ಕೇತುವಿನ ಬೆಂಬಲ ನಿಮಗೆ ಸಿಗಲಿದೆ. ಹಾಗಾಗಿ ಆ ಮೂರು ದೀರ್ಘಚಾರಿ ಗ್ರಹಗಳ ಅಪೂರ್ವವಾದ ಬೆಂಬಲ ಪಡೆಯುವಂಥ ಒಂದು ರಾಶಿಗಳಲ್ಲಿ ಈ ನಿಮ್ಮ ರಾಶಿಯು ಒಂದಾಗಿರುತ್ತೆ. ಹಾಗಾಗಿ ಈ ವೃಷಭ, ತುಲಾ ಮತ್ತು ಧನು ಎಂಬಂಥ ಮೂರು ರಾಶಿಗಳು ಈ ವರ್ಷದಲ್ಲಿ ಇಂಥ ಒಂದು ಅತ್ಯುತ್ತಮವಾದ ಯೋಗ ಬಲವನ್ನು ಪಡೆಯುವಂಥ ರಾಶಿಗಳಾಗಿರ್ತವೆ. ಇನ್ನು ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ನಿಮ್ಮ ಹಲವಾರು ದೀರ್ಘಕಾಲದ ಕನಸು ನನಸಾಗಿರುತ್ತೆ. ಯಾಕಂದರೆ ಹಿಂದಿನ ವರ್ಷಗಳಲ್ಲಿ ನಿಮಗೆ ಏರುಪೇರುಗಳು ಜಾಸ್ತಿ ಇದ್ದವು. ಕಳೆದ 23, 24 ಇರ್ಬೋದು, ಅಲ್ಲಿ ಖರ್ಚು ಜಾಸ್ತಿ, ಆದಾಯ ಕಡಿಮೆ, ಜೊತೆಗೆ ಮನಸ್ಸಿನಲ್ಲಿ ನೆಮ್ಮದಿಯ ಕೊರತೆ, ತಂದೆ ಮಕ್ಕಳ ಕಲಹ, ಬಾಂಧು ಬಾಂಧವರ ಕಲಹ, ಗಂಡ ಹೆಂಡತಿಯ ಕಲಹ, ಇವೆಲ್ಲ ಸ್ವಲ್ಪ ಜಾಸ್ತಿ ಆಗಿತ್ತು ತುಲಾರಾಶಿಯವರಿಗೆ. ಜೊತೆಗೆ ಯಾವುದೇ ರೀತಿಯ ಉದ್ಯಮ ವ್ಯಾಪಾರಗಳಲ್ಲಿ ಸ್ವಲ್ಪ ಸವಾಲು ಸಂಕಷ್ಟ ಜಾಸ್ತಿ ಆಗಿರುತ್ತೆ. ಇನ್ನು ಕೆಲವೊಬ್ಬರಿಗೆ ಇಂಡಸ್ಟ್ರಿಯಲ್ಸರಿಗೆ ವರ್ಕರ್ಸ್ ಪ್ರಾಬ್ಲಮ್ ಬಂದಿರುತ್ತೆ, ಕೆಲವೊಬ್ಬರಿಗೆ finance problem, working capital problem, ಇನ್ನು ಕೆಲವರಿಗೆ ಅವರು ಕೊಟ್ಟಂತಹ ಸಾಲ ಅಥವಾ ಏನಾದರೂ ಕ್ರೆಡಿಟ್ ಇದ್ದರೆ ಆ ಕ್ರೆಡಿಟ್ ಹಣಗಳು ವಸೂಲಾಗದೇ ಇರುವಂಥದ್ದು. ಈ ರೀತಿ ಒಂದಲ್ಲ ಒಂದು ಸಮಸ್ಯೆಗಳು ತುಲಾರಾಶಿಯವರಿಗೆ ಕಳೆದ ವರ್ಷದಲ್ಲಿ ತುಂಬ ತೊಂದರೆಯನ್ನು ಕೊಟ್ಟಿರ್ತವೆ. ಆದರೆ ಈ ವರ್ಷದಲ್ಲಿ ಅವೆಲ್ಲವೂ ಆ ಸಮಸ್ಯೆಗಳು ಒಂದೊಂದಾಗಿ ಹಂತ ಹಂತವಾಗಿ ನಿವಾರಣೆಯಾಗಿ ನಿಮಗೆ ಲಾಭ ಬರುವಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ ಕಳೆದ ವರ್ಷದಲ್ಲಿ ತುಲಾರಾಶಿಯವರಿಗೆ ಏರುಪೇರುಗಳು ಜಾಸ್ತಿ ಇದ್ದವು, ಕೆಲವೊಬ್ಬರಿಗೆ ಸಹ ಅನಿಶ್ಚಿತತೆ ಕಾಡ್ತಾ ಇತ್ತು, ಜೊತೆಗೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಕಷ್ಟ ಆಗುವಂಥದ್ದು, ಓದಿನಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಅಂದುಕೊಂಡ ರ್ಯಾಂಕಿಂಗ್ ಬರದೇ ಇರುವಂಥದ್ದು ಮುಂತಾದ ಹಲವಾರು ಸ್ವಲ್ಪ ಹಿನ್ನಡೆಯ ಫಲಿತಾಂಶಗಳು ವಿದ್ಯಾರ್ಥಿಗಳಿಗೆ, ಯುವಕರಿಗೆಲ್ಲ ಆಗಿತ್ತು. ಆದರೆ ಈ ವರ್ಷದಲ್ಲಿ ತುಲಾರಾಶಿಯವರಿಗೆ ಅವೆಲ್ಲವೂ ಮುನ್ನಡೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ ಆಗುತ್ತೆ. ಜಾಬ್ ಇಲ್ಲದವರಿಗೆ ಜಾಬ್ ಸಿಗುವಂಥದ್ದು, ಅಥವಾ ಹಿಂದೆ ಮಾಡಿದಂಥ ಕೆಲವು ಜಾಬ್ನ ಪ್ರಯತ್ನಗಳು ವಿಫಲ ಆಗಿದ್ರೆ ಈಗ ಈ ವರ್ಷದಲ್ಲಿ ಸಫಲತೆ ಆಗುವಂಥದ್ದು. ಜಾಬಲ್ಲಿ ಈಗಾಗಲೇ ಇದ್ದಂಥವರಿಗೆ ಪ್ರಮೋಷನ್ ಸಿಗ್ಬೋದು, ಅಥವಾ ಹೊಸದರ ಒಂದು ಜಾಬ್, ಹೊಸ ಜಾಬನ್ನು ಹುಡುಕುವಂಥವರಿಗೆ ಅಂದರೆ ಹೆಚ್ಚಿನ ಒಂದು ಸಂಬಳ ಅಥವಾ ಉತ್ತಮವಾದ ಪ್ರತಿಫಲ ಸಿಗುವಂಥ ಜಾಬ್ ಸಿಗಲಿಕ್ಕೆ ಪ್ರಯತ್ನ ಮಾಡಿದರೆ ಈ ವರ್ಷದಲ್ಲಿ ನಿಮಗೆ ಅದು ಸಿಗುವಂಥದ್ದು. ವಿದೇಶಕ್ಕೆ ಶಿಕ್ಷಣಕ್ಕೆ, ವಿದೇಶಕ್ಕೆ ಉದ್ಯೋಗಕ್ಕೆ ಹೋಗುವಂಥ ಪ್ರಯತ್ನದಲ್ಲಿ ಯಾರಿದ್ದರೆ ಅವರಿಗೆ ತುಲಾರಾಶಿಯವರಿಗೆ ಅವೆಲ್ಲವೂ ಈ ವರ್ಷದಲ್ಲಿ ಸಿದ್ಧಿ ಆಗುವಂಥದ್ದು. ಈ ರೀತಿ ಹಲವಾರು ಪವಾಡ ಸದೃಶವಾದ ಬದಲಾವಣೆಗಳು ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ಖಂಡಿತ ಆಗಲಿವೆ. ನಿಮ್ಮ ನಿಮ್ಮ ಕನಸು, ಗುರಿ, ನಿಮ್ಮ ನಿಮ್ಮ ಒಂದು ಸಾಧನೆಗೆ ಅಂತ ಮಾಡುವಂಥ ಏನಾದರೂ ಗೋಲ್ಗಳು ಏನಿದೆ ಅದನ್ನು ಈ ವರ್ಷ ನೀವು ರೀಚ್ ಆಗಲಿಕ್ಕೆ ಅಥವಾ ಅದನ್ನು ಪಡೀಲಿಕ್ಕೆ ಈ ವರ್ಷ ನಿಮಗೆ ಅನೇಕ ಅವಕಾಶಗಳು ನವಗ್ರಹಗಳ ಕೃಪೆಯಿಂದ ಬರ್ತವೆ. ವಿಶೇಷವಾಗಿ ಅಲ್ಲಿ ಗುರು ಶನಿಯ ಒಂದು ವಿಶೇಷವಾದ ಸಂಗಮದ ವಿಶೇಷವಾದ ಪೂರ್ಣ ಫಲವು ನಿಮಗೆ ಈ ವರ್ಷದಲ್ಲಿ ಅನೇಕ ಬಾರಿ ಜೀವನದ ಅಪೂರ್ವವಾದ ಅವಕಾಶಗಳನ್ನು ತಂದುಕೊಳ್ಳುವೆ. ಜೀವಮಾನದ ಮಹತ್ವದ ಘಟನೆಗಳು, ಉದಾಹರಣೆಗೆ ಕೆಲವರಿಗೆ ಉತ್ತಮ ಜಾಬ್ ಸಿಗುವಂಥದ್ದು, ಕೆಲವರಿಗೆ ಉತ್ತಮ ಗಂಡು ಅಥವಾ ಹೆಣ್ಣು ಸಿಕ್ಕಿ ಮದುವೆ ಆಗುವಂಥದ್ದು, ಜೊತೆಗೆ ಮನೆ ಕೊಳ್ಳುವಂಥದ್ದು ಅಥವಾ ವಾಹನ ಕೊಳ್ಳುವಂಥದ್ದು, ಅಥವಾ ಯಾವುದೇ ರೀತಿ ವಿದೇಶಕ್ಕೆ ಪ್ರಯಾಣ ಹೋಗುವಂಥದ್ದು, ಅಥವಾ ಯಾವುದೇ ರೀತಿಯ ಯಾತ್ರೆ, ತೀರ್ಥಕ್ಷೇತ್ರಗಳ ಸಂದರ್ಶನ ಯಾವುದೇ ಇರ್ಬೋದು. ಒಂದೊಬ್ಬರಿಗೆ ಒಂದೊಂದು ಗುರಿ ಅಥವಾ ಕನಸಿರುತ್ತೆ. ಆ ಜೀವಮಾನದ ಸಾಧನೆಯ ಕನಸುಗಳು ಈ ವರ್ಷದಲ್ಲಿ ನನಸಾಗಲಿಕ್ಕೆ ಆ ಒಂದು ವಿಶೇಷವಾದ ನವಗ್ರಹಗಳ ಬೆಂಬಲ ನಿಮಗೆ ಸಹಾಯ ಆಗ್ತಾ ಇರುತ್ತೆ. ಜೊತೆಗೆ ಮನಸ್ಸಲ್ಲಿ ನೆಮ್ಮದಿ ಹೆಚ್ಚಿರುತ್ತೆ, ಆರೋಗ್ಯ ಸುಧಾರಣೆ ಇರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಜಯ ಅಥವಾ ಯಶಸ್ಸು ಸಿಗುವಂಥ ವರ್ಷ 2025 ಆಗಿರುತ್ತೆ. ಹಾಗಾಗಿ ನೀವು ಇದನ್ನು ಒಂದು ಶ್ರದ್ಧೆಯಿಂದ, ನಿಷ್ಠೆಯಿಂದ, ಒಂದು ಧನಾತ್ಮಕ ಚಿಂತನೆಯಿಂದ ಬಳಸ್ಕೊಂಡ್ರೆ ನಿಮ್ಮ ಪ್ರಯತ್ನಕ್ಕೆ ಕ್ಷಿಪ್ರವಾದ ಉತ್ತಮ ಫಲ ಈ ವರ್ಷದಲ್ಲಿ ಬರಲಿದೆ. ಅಂದರೆ ಹಿಂದೆನೂ ನೀವು ಪ್ರಯತ್ನ ಮಾಡಿದರೆ ಆವಾಗ ಫಲ ಬರಲಿಕ್ಕೆ ವಿಳಂಬ ಆಯಿತು ಅಥವಾ ಅವಕಾಶ ಮಿಸ್ ಆಯಿತು, ಜಸ್ಟ್ ಮಿಸ್, ಚಾನ್ಸ್ ಎಲ್ಲ ಮಿಸ್ ಆಗಿರುತ್ತೆ. ಆದರೆ ಈ ವರ್ಷ ಮಿಸ್ ಆಗದೆ ಎಲ್ಲವೂ ನಿಮ್ಮ ಕಡೆಗೆ ಟ್ಯೂನ್ ಆಗುತ್ತೆ, ನಿಮ್ಮ ಕಡೆಗೆ ಅದು ಸರಿಯಾಗಿ ಹೊಂದಾಣಿಕೆ ಆಗುತ್ತೆ. ಹಾಗಾಗಿ ಈ ಒಂದು ತುಲಾರಾಶಿಯವರು 2025 2025 ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ಈ ವರ್ಷದಲ್ಲಿ ನಿಮಗೆ ಬರತಕ್ಕಂಥ ಆಯಾ ತಿಂಗಳುಗಳಿಗೆ ಅನುಗುಣವಾಗಿ ಸಂಕ್ಷಿಪ್ತವಾದ ಫಲದ ವಿಶ್ಲೇಷಣೆ ಮಾಡಲಿದ್ದೇನೆ. ಜನವರಿಯಿಂದ ಆರಂಭಿಸೋಣ. ಜನವರಿಯಿಂದ ಈ ತುಲಾರಾಶಿಗೆ ಜನವರಿ ತಿಂಗಳು ಅಂದರೆ ಸಾಮಾನ್ಯ ತಿಂಗಳಾಗಿರುತ್ತೆ. ಆವಾಗ ನಿಮಗೆ ಒಂದು ಪೀಕ್ ಪವರಲ್ಲಿ ಅಷ್ಟು ಇರೋದಿಲ್ಲ, ಅಂದರೆ ಸಾಂಕೇತಿಕವಾಗಿ ಸ್ವಲ್ಪ ಉತ್ತಮ ಫಲ ಬರುತ್ತೆ. ಆದರೆ ಜನವರಿ ತಿಂಗಳಲ್ಲಿ ಸ್ವಲ್ಪ ಸವಾಲುಗಳು, ಸಂಕಷ್ಟಗಳು ಇರುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಅಲ್ಲಿ ನಿಮಗೆ ಅಲ್ಲಿ ವಿಶೇಷವಾಗಿ ನಿಮ್ಮ ರಾಶಿಯಾಧಿಪತಿ ಶುಕ್ರನ ಬೆಂಬಲ ಇದೆ, ರಾಹುವಿನ ಬೆಂಬಲ ಇರುತ್ತೆ, ಚಂದ್ರನ ಬೆಂಬಲ ಇರುತ್ತೆ. ಆದರೆ ಉಳಿದ ಆರು ಗ್ರಹಗಳು ನಿಮಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮವನ್ನು ಕೊಡುವಂಥ ಸ್ಥಿತಿ. ಉದಾಹರಣೆಗೆ ಅಲ್ಲಿ ರವಿ ಇರ್ಬೋದು, ಮಂಗಳ ಇರ್ಬೋದು, ಬುಧ ಇರ್ಬೋದು, ಅಥವಾ ಇನ್ನಿತರವಾದ ಗುರುಗ್ರಹ ಇರ್ಬೋದು. ಅಷ್ಟು ನಿಮಗೆ ಉತ್ತಮವಾದ ಫಲನಾಗ ಕೊಡಲು ಸಮರ್ಥರಾಗಿ ಇರೋದಿಲ್ಲ. ಹಾಗಾಗಿ ಜನವರಿ ತಿಂಗಳಲ್ಲಿ ನೀವು ಸ್ವಲ್ಪ ಹೆಚ್ಚಿನ ಒಂದು ಕಾಳಜಿ ಬೇಕಾಗುತ್ತೆ. ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಸ್ವಲ್ಪ ಎಚ್ಚರ. ಯಾಕಂದರೆ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರು, ಹವಾಮಾನ ದೋಷದಿಂದ, ನೀರಿನ ದೋಷದಿಂದ, ಆಹಾರ ದೋಷದಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗುವಂಥದ್ದು. ಜೊತೆಗೆ ಇನ್ನೇನಾದರೂ ನಿಮಗೆ ಈ ಶತ್ರುಗಳ ಕಾಟ ಬರುವಂಥದ್ದು. ತುಲಾರಾಶಿಯವರಿಗೆ ಈ ಜನವರಿ ತಿಂಗಳಲ್ಲಿ ಶತ್ರುಗಳು, ಗುಪ್ತ ಶತ್ರುಗಳು, ಹಿತಶತ್ರುಗಳು ಸ್ವಲ್ಪ ತೊಂದರೆ ಕೊಡುವಂಥದ್ದು. ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಪ್ರತಿಸ್ಪರ್ಧಿಗಳ ಕಾಟ, ಈ ರೀತಿ ಒಂದಲ್ಲ ಒಂದು ತೊಂದರೆ ನಿಮಗೆ ಆರ್ಥಿಕವಾಗಿ, ವೈಯಕ್ತಿಕವಾಗಿ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಜನವರಿ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಆದರೆ ಜನವರಿನಲ್ಲಿ ನಿಮಗೆ ಹಣಕಾಸಿಗೆ ಯಾವುದೇ ತೊಂದರೆ ಇರೋದಿಲ್ಲ. ಆ ಹಣಕಾಸಿಗೆ ಸಂಬಂಧಪಟ್ಟ ಎಲ್ಲ ಬರುವಂಥ ಹಣಗಳೆಲ್ಲ ಟೈಮ್ ಟೈಮ್ ಬರುತ್ತೆ. ಆದರೆ ಬಂದಂಥ ಹಣವನ್ನು ನೀವು ಏನಾದರೂ ನಷ್ಟ ಕಷ್ಟಗಳಿಗೆ ಗುರಿ ಮಾಡುವಂಥದ್ದು ಅಥವಾ ಯಾವುದೇ ರೀತಿಯ ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡೋದೆಲ್ಲ ಸಾಧ್ಯತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಜನವರಿಯಲ್ಲಿ ಬೇಕು. ಇನ್ನು ಫೆಬ್ರವರಿ ತಿಂಗಳು ಹಾಗೆಯೇ ನಿಮಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೊಡುವಂಥ ತಿಂಗಳಾಗಿರುತ್ತೆ. ಅಂದರೆ ಆರಂಭದ ನಿಮಗೆ ಜನವರಿ, ಫೆಬ್ರವರಿ, ಮಾರ್ಚ್ವರೆಗೂ ಸ್ವಲ್ಪ ಏರುಪೇರು ಇರುತ್ತೆ. ಹಾಗಾಗಿ ಆರಂಭದಲ್ಲಿ ಅಷ್ಟೊಂದು ಆಶಾದಾಯಕವಾಗಿರುವುದಿಲ್ಲ. ಆದರೆ ಆರಂಭದಲ್ಲಿ ಬಂದಂತಹ ಈ ನಿರಾಶೆಯನ್ನು ಸ್ವಲ್ಪ ನೀವು ಗ್ರಹಗಳ ಬೆಂಬಲ ಸ್ವಲ್ಪ ಕೊರತೆ ಇರುವ ಕಾರಣ ಅದನ್ನು ಮನದಲ್ಲಿಟ್ಟುಕೊಂಡು ಆತುರ ಪಡಬೇಡಿ, ಸ್ಪೀಡ್ ಜಾಸ್ತಿ ಹೋಗಬೇಡಿ, ಅಥವಾ ಯಾವುದೇ ರೀತಿಯ ನಿಮಗೆ ಅಪರಿಚಿತರಲ್ಲಿ ನಂಬಿಕೆ ಮಾಡೋದಾಗಲಿ ಅಥವಾ ಯಾವುದೇ ರೀತಿಯ ಒಂದು ಸಂಶಯಾಸ್ಪದ ವ್ಯಕ್ತಿಗಳಲ್ಲಿ ಹೂಡಿಕೆ ಮಾಡಲಿಕ್ಕೆ ಹೋಗೋದು, ಪಾರ್ಟ್ನರ್ಶಿಪ್ ಮಾಡಲಿಕ್ಕೆ ಹೋಗೋದು ಅಥವಾ ಆಮಿಷಗಳಿಗೆ ಬಲಿಯಾಗುವಂಥದ್ದೆಲ್ಲ ಮಾಡೋ ಸಾಧ್ಯತೆ ಇರುತ್ತೆ ಈ ಜನವರಿ, ಫೆಬ್ರವರಿ ತಿಂಗಳಲ್ಲಿ. ಜೊತೆಗೆ ಆರೋಗ್ಯದ ಬಗ್ಗೆಯೂ ಕಾಳಜಿ ಬೇಕು. ನಿಮಗೆ ಈಗಾಗಲೇ ಇದ್ದಂಥ ಆರೋಗ್ಯದಲ್ಲಿರುವಂಥ BP pain, sugar, joint pain, back pain ಏನಿರುತ್ತೆ ಆ ಸಮಸ್ಯೆಗಳಿಗೆ ಸ್ವಲ್ಪ ನೀವು ಆ ಬಗ್ಗೆ ಸೂಕ್ತವಾದ ಚಿಕಿತ್ಸೆಯನ್ನು ಅಥವಾ ಅದಕ್ಕೆ ಸರಿಯಾದ ಆಹಾರ ನಿಯಮವನ್ನು, ಪಥ್ಯವನ್ನು ಪಾಲನೆ ಮಾಡಬೇಕಾಗತ್ತೆ. ಯಾಕಂದರೆ ಆಹಾರದಿಂದ, ನೀರಿನಿಂದ, ಜೊತೆಗೆ ಈ ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಈ ಫೆಬ್ರವರಿನಲ್ಲಿ ಸಹ ನಿಮಗೆ ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು. ಹಾಗೆ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಹಾಗೆ ಹಣಕಾಸು, ಆರೋಗ್ಯ ಮತ್ತು ಮನಸ್ಥಿತಿಯನ್ನು ಜನವರಿ, ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಚೆನ್ನಾಗಿ ಕಾಪಾಡಿಕೊಳ್ಬೇಕಾಗತ್ತೆ. ಮುಂದೆ ಮಾರ್ಚಿನಿಂದ ನಿಮ್ಮ ಭಾಗ್ಯೋದಯದ ಒಂದು ತಿಂಗಳು ಆರಂಭ ಆಗುತ್ತೆ. ಮಾರ್ಚಿನಿಂದ ವಿಶೇಷವಾಗಿ ಆರಂಭ ಆದ ಭಾಗ್ಯೋದಯ ನಿಮಗೆ ವರ್ಷದ ಕೊನೆವರೆಗೂ ವಿಶೇಷವಾದ ಉತ್ತಮ ಫಲವನ್ನು ಕೊಡುವಂಥ ಒಂದು ಉತ್ತಮ ಗ್ರಹ ಸ್ಥಿತಿ ಇರುತ್ತೆ. ಹಾಗಾಗಿ ಆರಂಭದ 2 ತಿಂಗಳು ಸ್ವಲ್ಪ ಸ್ಲೋನೆಸ್ ಇರುತ್ತೆ. ಆಮೇಲೆ ಮೂರನೇ ತಿಂಗಳಿಂದ ನಿಮಗೆ ಮಾರ್ಚಿನಿಂದ ವಿಶೇಷವಾದ ಭಾಗ್ಯದ ಬಾಗಿಲು ತೆರೆಯುವಂಥ ವರ್ಷ ಆಗಿರುತ್ತೆ. ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿ, ಲಾಭ ವೃದ್ಧಿ, ಕೋರ್ಟು ಕಚೇರಿ ಕೆಲಸಗಳು ಬೇಗ ಬೇಗನೆ ಆಗುವಂಥದ್ದು, ಸರ್ಕಾರದ ಮೂಲಕ ಕೆಲಸಗಳಲ್ಲಿ ಬೇಗ ಬೇಗನೆ ಕೆಲಸಗಳು ಆಗುವಂಥದ್ದು, ಜಾಬ್ ಹುಡುಗರಿಗೆ ಜಾಬ್ ಸಿಗುತ್ತೆ. ಜೊತೆಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ವ್ಯಾಪಾರಗಳನ್ನು ಎಕ್ಸ್ಪಾಂಡ್ ಮಾಡುವಂಥ ಅವಕಾಶ, ಜೊತೆಗೆ ಆಕಸ್ಮಿಕ ಧನಲಾಭ ಆಗುವಂಥದ್ದು, ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ನೀವು ಮಾರ್ಚ್ ತಿಂಗಳಿಂದ ಆರಂಭವಾಗಿ ನಿರೀಕ್ಷೆ ಮಾಡುವ ಜೊತೆಗೆ ಮಾರ್ಚ್ ತಿಂಗಳಲ್ಲಿ ಆಗುವಂಥ ಶನಿ ಮಹಾರಾಜರ ಪರಿವರ್ತನೆ ನಿಮಗೆ ವಿಶೇಷವಾಗಿ ಲಾಭದಾಯಕವಾಗಿ, ಸುಖದಾಯಕವಾಗಿ ಜೊತೆಗೆ ಯಶಸ್ಸನ್ನು ಕೊಡುತ್ತೆ. ರವಿ ಮಹಾರಾಜರು ಅಲ್ಲಿ ಶನಿ ಮಹಾರಾಜರು ಅಲ್ಲಿ ತಮ್ಮ ರಾಶಿ ಪರಿವರ್ತನೆ ಮೀನಕ್ಕೆ ಪ್ರವೇಶ ಮಾಡಿದಂತೆ ನಿಮ್ಮ ರಾಶಿಗೆ ಅಲ್ಲಿ ಬರುವಂಥ ಷಷ್ಠದ ಪರಿಣಾಮವು ವಿಶೇಷವಾದ ಉತ್ತಮವನ್ನು, ಶುಭವನ್ನು, ಲಾಭವನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ಆ ಶನಿ ಮಹಾರಾಜರ ಆರಂಭ ನಿಮಗೆ ಮಾರ್ಚ್ ತಿಂಗಳ ಕೊನೆಗಾಗತ್ತೆ. ಮಾರ್ಚ್ ತಿಂಗಳಲ್ಲಿ ಇಂತಹ ಒಂದು ಅಪೂರ್ವದ ಅವಕಾಶದಿಂದ ನಿಮಗೆ ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸ ಅಲ್ಲದೆ ವೈಯಕ್ತಿಕವಾದ ಬಾಂಧವ್ಯ ಎಲ್ಲ ಚೆನ್ನಾಗಾಗುತ್ತೆ. ಬಾಂಧವ್ಯದಲ್ಲಿ ನಿಮಗೆ ಚೆನ್ನಾಗಿ ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಜೊತೆಗೆ ಈ ಮದುವೆಯ ವಿಚಾರದಲ್ಲಿ ಹಿಂದೆ ಮುರಿದು ಬಿದ್ದಂತಹ ಕೆಲವು ಮಾತುಕತೆಗಳು ಈಗ ಅದು ಸಫಲಾಗಿ ಮತ್ತೆ ಒಂದು ಜೀವಂತವಾಗುವಂಥದ್ದು. ಅಥವಾ ಕೆಲವರಿಗೆ ಈ ಡೈವೋರ್ಸ್ ಮುಂತಾದ ವಿಚಾರಗಳಿಗೆ ಯಾರು ಹೋಗಿದ್ದರೂ ಅವರ ಮನಸ್ಸು ಪರಿವರ್ತನೆ ಆಗಿ ಮತ್ತೆ ದಂಪತಿಗಳು ಒಂದಾಗುವಂಥ ಇಂತಹ ಘಟನೆಗಳು ಈ ಮಾರ್ಚ್ ತಿಂಗಳಲ್ಲಿ ಜರುಗುವಂತಹ ಸಾಧ್ಯತೆ ಕಂಡುಬರುತ್ತೆ.
ಇನ್ನು ಆ ಬಳಿಕ ಏಪ್ರಿಲ್ ತಿಂಗಳು ನಿಮಗೆ ಇನ್ನೂ ಹೆಚ್ಚಿನ ಉತ್ತಮ ಫಲ ಕೊಡುವಂಥ ಒಂದು ಅವಕಾಶ ಬರುವಂಥದ್ದು. ಅಲ್ಲಿ ಶನಿ ಮಹಾರಾಜರ ವಿಶೇಷವಾದ ಬೆಂಬಲ, ರಾಹುವಿನ ಬೆಂಬಲ, ಜೊತೆಗೆ ಇತರ ಗ್ರಹಗಳ ಒಂದು ವಿಶೇಷವಾದ ರಕ್ಷಣೆಗಳ ಕಾರಣ ಏಪ್ರಿಲ್ ತಿಂಗಳಲ್ಲಿ ಸಹ ನಿಮಗೆ ಅನೇಕ ರೀತಿಯ ಉತ್ತಮ ಫಲಗಳ ನಿರೀಕ್ಷೆ ಇರುತ್ತೆ. ಅಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ, ಜೊತೆಗೆ ಹಣಕಾಸನ್ನು ಪೋಲ್ ಮಾಡಬೇಡಿ ಅಥವಾ ನಷ್ಟವನ್ನು ಒಳಗಾಗುವಂಥ ಸಾಧ್ಯತೆ. ಬೇರೆಯವರ ಮಾತು ನಂಬಿ ನೀವು ಹಣಕಾಸನ್ನು ಹೂಡಿಕೆ ಮಾಡೋದಾಗಲಿ, ಬೇರೆಯವರ ಮಾತು ನಂಬಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಿ ಆ ಒಂದು ಏಪ್ರಿಲ್ ತಿಂಗಳಲ್ಲಿ ಅಂಥ ಒಂದು ಬೇಸ್ತು ಬೀಳುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಏಪ್ರಿಲ್ ತಿಂಗಳಲ್ಲಿ ಬೇಕಾಗುತ್ತೆ. ಅದರ ಹೊರತು ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲೆಲ್ಲ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಮೇ ತಿಂಗಳು ಸಹ ನಿಮಗೆ ಉತ್ತಮ ಫಲ ಕೊಡುವಂಥ ತಿಂಗಳು. ಮೇನಲ್ಲಿ ಆಗುವಂಥ ವಿಶೇಷವಾದ ಅಲ್ಲಿ ಗುರುವಿನ ಪರಿವರ್ತನೆ, ಅಲ್ಲಿ ಆಗುವಂಥ ಒಂದು ಶನಿಯ ಪರಿವರ್ತನೆ, ಜೊತೆಗೆ ಆಗುವಂಥ ಒಂದು ರಾಹು ಕೇತುಗಳ ಪರಿವರ್ತನೆ ಸಹ ನಿಮಗೆ ಅಲ್ಲಿ ಕೇತು ನಿಮಗೆ ಪೂರಕ. ಇಷ್ಟು ದಿನ ನಿಮಗೆ ರಾಹು ಪೂರಕವಾಗಿದ್ದ, ಆದರೆ ಮೇ 19ರಿಂದ ನಿಮಗೆ ಅಲ್ಲಿ ವಿಶೇಷವಾಗಿ ರಾಹುವಿನ ಬೆಂಬಲ ಇರುವುದಿಲ್ಲ. ಅದರ ಬದಲು ಕೇತು ನಿಮಗೆ ಅಲ್ಲಿ ಪೂರಕವಾಗಿ ಬರ್ತಾನೆ. ಅಲ್ಲಿ ಕೇತುವಿನ ವಿಶೇಷವಾದ ಅನುಕೂಲತೆಗಳು ನಿಮಗೆ ಲಾಭ ಸ್ಥಾನದಲ್ಲಿ ಕೇತುವಿನ ಬೆಂಬಲ ಸಿಗ್ತಾ ಇರುತ್ತೆ. ಹಾಗಾಗಿ ಆಕಸ್ಮಿಕ ಧನಲಾಭ ಯೋಗ, ಕೆಲವರಿಗೆ ವಿದೇಶ ಉದ್ಯೋಗ ಯೋಗ, ವಿದೇಶಕ್ಕೆ ಪ್ರಯಾಣ ಮಾಡುವಂಥ ಯೋಗ, ಜೊತೆಗೆ ಯಾತ್ರೆ ಪ್ರವಾಸ ಹೋಗುವಂಥ ಅವಕಾಶ ನಿಮಗೆ ಮೇನಿಂದ ಆರಂಭ ಆಗುತ್ತೆ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಶುಕ್ರಾನುಗ್ರಹ ಇರುವಂಥದ್ದು, ಶನಿ ಮಹಾರಾಜರ ವಿಶೇಷ ಬೆಂಬಲ ಇರುವಂಥದ್ದು, ಇವೆಲ್ಲವೂ ಆ ಮೇ ತಿಂಗಳು ಮತ್ತು ಜೂನ್ ತಿಂಗಳಲ್ಲಿ ನಿಮಗೆ ವಿಶೇಷವಾದ ರಕ್ಷಣೆಯನ್ನು ಕೊಡ್ತದೆ. ಹಾಗಾಗಿ ಮೇ ಜೂನಲ್ಲಿ ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ದೀರ್ಘವಾದ ಪ್ರಯಾಣಗಳು ಹೋಗುವಂಥದ್ದು, ವಿದೇಶ ಪ್ರವಾಸ ಹೋಗುವಂಥದ್ದು, ವಿದೇಶ ಮೂಲದ ಸಂಸ್ಥೆಗಳಲ್ಲಿ ಮೇ ಅಥವಾ ಜೂನ್ ತಿಂಗಳಲ್ಲಿ ನಿಮಗೆ ಉದ್ಯೋಗ ಸಿಗುವಂಥದ್ದು, ಈ ರೀತಿ ಹಲವಾರು ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಫಲಗಳು ಸಿಗಲಿವೆ. ಶುಕ್ರನು ಸಹ ನಿಮಗೆ ಪೂರಕವಾಗಿರ್ತಾನೆ, ಇಷ್ಟಾರ್ಥಗಳನ್ನು ಸಿದ್ಧಿಯನ್ನು ಕೊಂಡಿದ್ದಾನೆ, ಹಣಕಾಸಿಗೆ ಕೊರತೆ ಇರುವುದಿಲ್ಲ, ಆರೋಗ್ಯವು ತುಂಬ ಚೆನ್ನಾಗಿರುವಂಥದ್ದು. ಈ ರೀತಿ ಉತ್ತಮ ಫಲಗಳು ಈ ಜೂನ್ ಜುಲೈನಲ್ಲೂ ನಿಮಗೆ ಸಿದ್ಧಿಯಾಗುತ್ತವೆ. ಇನ್ನು ಆಗಸ್ಟ್ ತಿಂಗಳ ವಿಚಾರ ಗಮನಿಸಿದಾಗ ಆಗಸ್ಟ್ ತಿಂಗಳು ನಿಮಗೆ ಇನ್ನಷ್ಟು ಉತ್ತಮ ಫಲ ಕೊಡುವಂಥ ಒಂದು ಅವಕಾಶ ಇರುವಂಥದ್ದು. ಅಲ್ಲಿ ನಿಮಗೆ ಶನಿ ಮಹಾರಾಜರ ಜೊತೆಗೆ ಗುರುವಿನ ಬೆಂಬಲ, ಅದು ರವಿಯು ಪೂರಕವಾಗಿ ಬರುವಂಥದ್ದು, ಶುಕ್ರನ ಅನುಗ್ರಹ, ಅಲ್ಲಿ ಕೇತು ಪೂರಕವಾಗಿರುವಂಥದ್ದು. ಈ ರೀತಿ 6 ಅಥವಾ 7 ಗ್ರಹಗಳು ಒಂದೊಂದು ಹಂತದಲ್ಲಿ ನಿಮಗೆ ಉತ್ತಮ ಫಲವನ್ನು ಕೊಡುವಂಥ ಒಂದು ಸಾಮರ್ಥ್ಯವನ್ನು ಈ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಕಂಡುಬರ್ತದೆ. ಅದರಲ್ಲೂ ಆಗಸ್ಟ್ ತಿಂಗಳು ನಿಮಗೆ ಇನ್ನೂ ಹೆಚ್ಚಿನ ಲಾಭವನ್ನು, ಆದಾಯವನ್ನು ತಂದುಕೊಡಲಿವೆ. ಇನ್ನು ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ. ಆಗಸ್ಟ್ ತಿಂಗಳಲ್ಲಿ ಕೆಲವರಿಗೆ ವಿದೇಶದಲ್ಲಿ ಮಾಡುವಂಥ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡಲಿಕ್ಕೆ ಅವಕಾಶ. ಇನ್ನು ಕೆಲವರಿಗೆ <clears throat> ಸರ್ಕಾರದ ಪ್ರಮುಖ ಹುದ್ದೆ ಅಥವಾ ಏನು IAS, IPS, KS ಮುಂತಾದ ಹುದ್ದೆಗಳು ಸಿಗುವಂಥ ಅವಕಾಶ. ಯಾವುದಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಿಮಗೆ ಉತ್ತಮ ರ್ಯಾಂಕಿಂಗ್ ಬರುವಂಥ ಅವಕಾಶ. ಹಾಗಾಗಿ ಆಗಸ್ಟ್ನಲ್ಲಿ ನಿಮಗೆ ಹಲವಾರು ದೀರ್ಘಕಾಲದ ಕನಸುಗಳು ನನಸಾಗುವಂಥದ್ದು. ಶಿಕ್ಷಣ, ವೃತ್ತಿ, ವ್ಯಾಪಾರ, ಉದ್ಯೋಗ, ಉದ್ದಿಮೆ ಯಾವುದಿರ್ಬೋದು, ಅದರಲ್ಲಿ ನಿಮಗೆ ದೀರ್ಘಕಾಲದ ಪ್ರಗತಿ ನಿಮ್ಮದಾಗುವಂಥದ್ದು. ಹಣಕಾಸಿಗೆ ಸಂಬಂಧಪಟ್ಟ ಎಲ್ಲ ವ್ಯಾಜ್ಯಗಳು ಇತ್ಯರ್ಥ ಆಗುತ್ತೆ. ಸಾಲಗಳಿದ್ದರೆ ಸಾಲಗಳಿಂದ ವಿಮುಕ್ತ ಆಗುವಂಥದ್ದು, ಋಣಭಾರಗಳು ಕಡಿಮೆ ಆಗುವಂಥದ್ದು, ಮನಸ್ಸಲ್ಲಿ ನೆಮ್ಮದಿ ವಾತಾವರಣ, ಗಂಡ ಹೆಂಡತಿಯರ ಬಾಂಧವ್ಯ ಚೆನ್ನಾಗಿರುವಂಥದ್ದು, ಸಂಸಾರದಲ್ಲಿ ಸುಖ ಅನುಭವ, ಹಿರಿಯರ ಜೊತೆಗೆ ಉತ್ತಮ ಬಾಂಧವ್ಯ, ಈ ರೀತಿ ಹಲವಾರು ನಿಮ್ಮ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಉತ್ತಮ ಫಲಗಳನ್ನು ನೀವು ಆಗಸ್ಟ್ ತಿಂಗಳಲ್ಲಿ ನಿರೀಕ್ಷೆ ಮಾಡೋದು. ಸೆಪ್ಟೆಂಬರ್ ತಿಂಗಳು ಸಹ ನಿಮ್ಮ ಪಾಲಿಗೆ ಉತ್ತಮ. ಸೆಪ್ಟೆಂಬರ್ನಲ್ಲಿ ಶನಿ ಮಹಾರಾಜರು, ಗುರು ಮಹಾರಾಜರ ಜೊತೆಗೆ ಶುಕ್ರ ಕೇತುಗಳ ವಿಶೇಷವಾದ ಬೆಂಬಲ ನಿಮಗೆ ಇರುತ್ತೆ. ಆಕಸ್ಮಿಕ ಧನಲಾಭ ಯೋಗ ಇದೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗದಲ್ಲಿ ಪ್ರಗತಿ ಇದೆ. ಮಹಿಳೆಯರು, ಗೃಹಿಣಿಯರಿಗೆ ಅವರು ಇಷ್ಟಪಟ್ಟಂಥ ವಸ್ತ್ರ, ಆಭರಣ, ಚಿನ್ನ ಇತ್ಯಾದಿಗಳು ಕೊಡುವಂಥ ಅವಕಾಶ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಕಂಡುಬರುತ್ತೆ. ವ್ಯಾಪಾರಿಗಳಿಗೆ ಅವರ ಒಂದು ದೀರ್ಘಕಾಲದ ಬೇಡಿಕೆಗಳಿಗೆ ಈಡೇರುವಂಥದ್ದು ಮುಂತಾದ ಹಲವಾರು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ಸೆಪ್ಟೆಂಬರ್ ತಿಂಗಳಲ್ಲಿ ಬೇಗನೆ ಆಗಲಿವೆ.
ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಸಹ ಸ್ವಲ್ಪ ಏರುಪೇರು ಇರುತ್ತೆ. ಯಾಕಂದರೆ ಅಲ್ಲಿ ಗುರುಗೆ ವಕ್ರಗತಿ ಆರಂಭ ಆಗುವ ಕಾರಣ ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು. ಕೆಲವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಇನ್ನು ಕೆಲವರಿಗೆ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ಕಲಹಗಳು ಬರುವಂಥದ್ದು, ತಂದೆ ಮಕ್ಕಳ ಮಧ್ಯೆ, ತಾಯಿ ಮಕ್ಕಳ ಮಧ್ಯೆ ಏನಾದ್ರು ಬಾಂಧವ್ಯದಲ್ಲಿ ಕೊರತೆ ಎಲ್ಲ ಬರುವಂಥ ಸಾಧ್ಯತೆ ಅಕ್ಟೋಬರ್ ತಿಂಗಳಲ್ಲಿ ಕಂಡುಬರುತ್ತೆ. ಆ ಬಗ್ಗೆ ಸ್ವಲ್ಪ ಸೂಕ್ತ ಮುನ್ನೆಚ್ಚರಿಕೆ ಬೇಕು. ಅದರ ಹೊರತು ನಿಮ್ಮ ಎಲ್ಲ ವ್ಯಾಪಾರ, ವೃತ್ತಿ, ಶಿಕ್ಷಣ, ಉದ್ಯೋಗ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಮನಸ್ಸಿನ ಮೇಲೆ, ಮಾತಿನ ಮೇಲೆ ಸ್ವಲ್ಪ ನಿಗಾ ಬೇಕು ಅಕ್ಟೋಬರ್ ತಿಂಗಳಲ್ಲಿ. ಮುಂದೆ ಬರುವಂಥ ನವಂಬರ್ ತಿಂಗಳಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನವಂಬರ್ ತಿಂಗಳಲ್ಲಿ ಇತರ ಗ್ರಹಗಳ ಬೆಂಬಲ ಕೊರತೆ ಇದೆ. ಜೊತೆಗೆ ಅಲ್ಲಿ ಶನಿ ಕೇತುಗಳು ನಿಮಗೆ ಪೂರಕವಾಗಿದ್ದರೂ ಅಲ್ಲಿ ಗುರುವಿಗೆ ವಕ್ರಗತಿ ಆಗಲೇ ಆರಂಭ ಆಗಿರುತ್ತೆ ಅಕ್ಟೋಬರ್ನಲ್ಲಿ. ಆ ಅಕ್ಟೋಬರ್ನಲ್ಲಿ ನವಂಬರ್ನಲ್ಲಿ ಸ್ವಲ್ಪ ಇನ್ನೂ ವಕ್ರಗತಿ ಜಾಸ್ತಿ ಇರುವ ಕಾರಣ ಆ ಗುರುವಿನ ವಕ್ರಗತಿಯ ಅಡ್ಡ ಪರಿಣಾಮ ನಿಮ್ಮ ಮೇಲೆ ಬರ್ಬೋದು. ಹಾಗಾಗಿ ಈ ನವಂಬರ್ ತಿಂಗಳಲ್ಲಿ ನೀವು ಯಾವುದೇ ರೀತಿಯ ದುಂದು ವೆಚ್ಚ ಮಾಡೋದಾಗಲಿ, ಯಾವುದೇ ದುರುಪಯೋಗ ಮಾಡೋದಾಗಲಿ, ದುಷ್ಟರ ಸಂಘ ಮಾಡೋದಾಗಲಿ, ಅಥವಾ ಯಾವುದೇ ರೀತಿಯ ಜಗಳ, ಕಲಹ, ಭಿನ್ನಾಭಿಪ್ರಾಯಗಳಿಗೆ ಕೈ ಹಾಕಬಾರದು. ಜೊತೆಗೆ ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿರುವಂಥ ದೊಡ್ಡ ಮೊತ್ತದ ಹಣವನ್ನು ಇತರರಿಗೆ ಕೊಡೋದಾಗಲಿ, ಅದು ದೊಡ್ಡ ಮೊತ್ತದ ಸಾಲವನ್ನು ನೀವು ಪಡೆಯೋದಾಗಲಿ ಮಾಡಲಿಕ್ಕೆ ಹೋದರೆ ಅದರಲ್ಲಿ ನೀವು ಸಿಲುಕಿಕೊಳ್ಳುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಜೊತೆಗೆ ನಿಮಗೆ ಯಾರಾದರೂ ಮೋಸ ವಂಚನೆ ಮಾಡುವಂಥ ಸಾಧ್ಯತೆ ನವಂಬರ್ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ ತುಲಾರಾಶಿಯವರು ನವಂಬರ್ ತಿಂಗಳಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಇನ್ನು ವರ್ಷದ ಕೊನೆಯ ಭಾಗ ಡಿಸೆಂಬರ್ ತಿಂಗಳು. ಡಿಸೆಂಬರ್ ತಿಂಗಳು ನಿಮಗೆ ಅತ್ಯಂತ ಶುಭದಾಯಕವಾಗಿವೆ. ಅಲ್ಲಿ ವಿಶೇಷವಾಗಿ ರವಿ ಅನುಗ್ರಹ, ಬುಧ ಅನುಗ್ರಹ, ಮಂಗಳ ಅನುಗ್ರಹ, ಶುಕ್ರ ಅನುಗ್ರಹ, ಕೇತು ಬೆಂಬಲ ಮುಂತಾದ 7 ಗ್ರಹಗಳು, ಸಪ್ತ ಗ್ರಹಗಳು ನಿಮಗೆ ಆಶೀರ್ವಾದ ಮಾಡುವಂಥ ಒಂದು ಸ್ಥಾನದಲ್ಲಿ ಬರ್ತಾರೆ ಡಿಸೆಂಬರ್ನಲ್ಲಿ. ಹಾಗಾಗಿ ಡಿಸೆಂಬರ್ನಲ್ಲಿ ಮುಟ್ಟಿದೆಲ್ಲ ಚೆನ್ನಾಗುವಂಥ ಉತ್ತಮವಾದ ಲಕ್ಷಣ, ವ್ಯಾಪಾರ, ವೃತ್ತಿ, ಉದ್ಯೋಗ ಮುನ್ನಡೆ, ಅಂದುಕೊಂಡ ಶಿಕ್ಷಣಗಳಾಗುವಂಥದ್ದು, ಸರ್ಕಾರ ಮೂಲದ ಕೆಲಸ ಕಾರ್ಯಗಳಾಗುವಂಥದ್ದು, ಇನ್ನು ಕೆಲವರಿಗೆ ಸರ್ಕಾರದ ಉದ್ಯೋಗ, ಸರ್ಕಾರದ ದೊಡ್ಡ ಮೊತ್ತದ ಹುದ್ದೆಗಳೆಲ್ಲ ಸಿಗುವಂಥದ್ದು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ದೊಡ್ಡ ಮೊತ್ತದ ಟ್ರಾನ್ಸಾಕ್ಷನ್ಗಳು ಮಾಡಿದರೆ ತುಂಬ ಲಾಭಗಳು ಬರುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯಮದಲ್ಲಿ ಸಹ ಅನೇಕ ಲಾಭ ಆದಾಯಗಳಾಗುವಂಥದ್ದು. ವಿದ್ಯಾರ್ಥಿ ಯುವಕರಿಗೆ ಸಹ ಒಂದು ಅವರ ಒಂದು ಶಿಕ್ಷಣದಲ್ಲಿ ಅಥವಾ ಅವರ ಒಂದು ಉದ್ಯೋಗದ ಪ್ರತಿಭಾ ಸ್ಪರ್ಧೆಯಲ್ಲಿ ಹಾಗೆ ಉತ್ತಮವಾದ ಅವಕಾಶಗಳು ಬರಲಿವೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಪ್ರಶಸ್ತಿ, ಪುರಸ್ಕಾರ, ಬಹುಮಾನಗಳು. ಇನ್ನು ಯಾರ್ಯಾರು ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ, TV, cinema ಮಾಧ್ಯಮದಲ್ಲಿ ಕೆಲಸ ಮಾಡೋರಿಗೆ ಅಪೂರ್ವವಾದ ಅವಕಾಶಗಳು ಸಿಗುವಂಥದ್ದು. ಜೊತೆಗೆ ಇಂತಹ ಒಂದು ಕ್ಷೇತ್ರದವರಿಗೆ ಬೇರೆ ಬೇರೆ ರೀತಿಯ ಪ್ರಶಸ್ತಿ ಪುರಸ್ಕಾರಗಳು ಸಿಗುವಂಥದ್ದು. ಹೀಗಾಗಿ ತುಲಾರಾಶಿಯವರಿಗೆ ವರ್ಷದ ಕೊನೆಯ ತಿಂಗಳು ಅದ್ಭುತವಾದ ಲಕ್ಕಿ ಮತ್ತು ಅದೃಷ್ಟದಾಯಕವಾದ ತಿಂಗಳಾಗಿರುತ್ತೆ. ಅನೇಕ ಇಷ್ಟಾರ್ಥಗಳು ನಿಮ್ಮ ಸಿದ್ಧಿಯಾಗುವಂಥ ತಿಂಗಳಾಗಿರುತ್ತೆ. ಹಾಗಾಗಿ ತುಲಾರಾಶಿಯವರಿಗೆ ಆರಂಭದ ಒಂದು ವರ್ಷದ ಆರಂಭದಲ್ಲಿ 2 ತಿಂಗಳು ಸ್ವಲ್ಪ ನಿಧಾನಗತಿ ಆದರೂ ಮೂರನೇ ತಿಂಗಳಿಂದ ಸ್ವಲ್ಪ ಉತ್ತಮವಾದ ಸ್ಪೀಡ್ ಪಿಕಪ್ ಆಗುತ್ತೆ. ತುಂಬ ಒಂದು ಉತ್ತಮವಾದ ವ್ಯವಸ್ಥೆಯ ಮೂಲಕ ನಿಮಗೆ ಗ್ರಹಗಳ ಬೆಂಬಲ 6, 7 ಅಥವಾ ಕೆಲವೊಮ್ಮೆ 8 ಗ್ರಹಗಳ ಸಿನಿಮಾ ಬೆಂಬಲಕ್ಕೆ ಬರುವಂಥ ಒಂದು ಉತ್ತಮ ಸ್ಥಿತಿ ಈ ವರ್ಷದಲ್ಲಿ ಮಧ್ಯೆ ಮಧ್ಯೆ ಬರಲಿವೆ. ಅದನ್ನೆಲ್ಲ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಕೊನೆಯ ಭಾಗದಲ್ಲಿ ನಿಮಗೆ ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಹಿನ್ನಡೆ ಬರ್ಬೋದು. ಹಣಕಾಸು, ಆರೋಗ್ಯ ಮತ್ತು ಮನಸ್ಥಿತಿಯ ಮೇಲೆ ಅಕ್ಟೋಬರ್ ಮತ್ತು ನವೆಂಬರ್ ಸ್ವಲ್ಪ ಎಚ್ಚರಿಕೆ ಇದೆ. ಮತ್ತು ಕೊನೆಯ ಭಾಗ ಡಿಸೆಂಬರ್ ನಿಮಗೆ ಅತ್ಯಂತ ಉತ್ತಮವಾದ ತಿಂಗಳಾಗಿರುತ್ತೆ. ಡಿಸೆಂಬರ್ನಲ್ಲಿ ಮತ್ತೊಮ್ಮೆ ನಿಮಗೆ ಪೂರ್ಣವಾದ ಗ್ರಹಗಳ ಬೆಂಬಲ ಬರುವಂಥ ತಿಂಗಳಾಗಿರುತ್ತೆ. ಹಾಗಾಗಿ ತುಲಾರಾಶಿಯವರಿಗೆ 2025 ಅಂದರೆ 2025ರ ಬರುವ ವರ್ಷದಲ್ಲಿ ಬರುವಂತಹ ಅಪೂರ್ವವಾದ ಗ್ರಹಗಳ ಬೆಂಬಲ ಬರುವಂಥ ವರ್ಷ ಆಗಿರುತ್ತೆ. ಅಪರೂಪದಲ್ಲಿ ಸಿಗುವಂಥ ಒಂದು ಶನಿ ಮಹಾರಾಜರ 30 ವರ್ಷಕ್ಕೊಮ್ಮೆ ಆಗುವಂಥ ಪರಿವರ್ತನೆಯ ಒಂದು ಷಷ್ಠದ ಬೆಂಬಲ, ಗುರು ಮಹಾರಾಜರ ವಿಶೇಷವಾದ ನಿಮಗೆ ಅನುಗ್ರಹಗಳು ಸಿಗುವಂಥದ್ದು, ಗುರುವಿನ ಬೆಂಬಲದಿಂದ ನಿಮಗೆ ಆಗುವಂಥ ಶುಭ ಕಾರ್ಯಗಳು ಭಾಗ್ಯಸ್ಥಾನದಲ್ಲಿರುವಂಥ ಗುರುವಿಂದ, ಜೊತೆಗೆ ಆರಂಭದಲ್ಲಿ ಮೇ 15 19ರವರೆಗೆ ಇರುವಂಥ ರಾಹುವಿನ ಬೆಂಬಲ, ಮೇ 19ರಿಂದ ಮತ್ತೆ ನಿಮಗೆ ಆರಂಭವಾಗುವಂಥ ಕೇತುವಿನ ಬೆಂಬಲ, ಇವೆಲ್ಲವೂ ನಿಮ್ಮ ಜೀವಮಾನದ ಸಾಧನೆಗೆ ಆರ್ಥಿಕವಾಗಿಯೂ ಸಾಮಾಜಿಕವಾಗಿಯೂ ಆರೋಗ್ಯವಾಗಿಯೂ ಜೊತೆಗೆ ಇನ್ನಿತರ ನಿಮ್ಮ ಬೇರೆ ರೀತಿಯ ಉದ್ಯಮ ಅಥವಾ ವ್ಯಾಪಾರಕ್ಕೆ ಅನುಗುಣವಾಗಿಯೂ ಎಲ್ಲ ರೀತಿಯ ಕ್ಷೇತ್ರದಲ್ಲೂ ಈ ನವಗ್ರಹಗಳ ವಿಶೇಷವಾದ ಬೆಂಬಲ ನಿಮಗೆ ಈ ವರ್ಷದಲ್ಲಿ ಸಿಗಲಿವೆ. ಅನೇಕ ರೀತಿಯ ಕನಸುಗಳು ನನಸಾಗುವಂಥದ್ದು, ದೀರ್ಘಕಾಲದಿಂದ ಪೆಂಡಿಂಗಿದ್ದ ಹಲವಾರು ಕೆಲಸ ಕಾರ್ಯಗಳು ಆಗುವಂಥದ್ದು, ಜೀವಮಾನದ ಹಲವಾರು ಸ್ಥಾನಮಾನ ಅಥವಾ ಅನೇಕ ರೀತಿಯ ಒಂದು ಮಹತ್ವವಾದ ಘಟ್ಟಗಳು ಈ ವರ್ಷದಲ್ಲಿ ಪರಿಪೂರ್ಣ ಆಗಲಿಂಥ ಒಂದು ವರ್ಷ ಆಗಿರುತ್ತೆ. ಹಾಗಾಗಿ ಎಲ್ಲ ತುಲಾರಾಶಿಯವರು ಈ 2025ರ ವರ್ಷನ ಸದುಪಯೋಗ ಪಡಿಸಿಕೊಳ್ಳಿ. ಹಾಗೂ ನಿಮ್ಮ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಧರ್ಮ ಮಾರ್ಗ ಅಥವಾ ಇನ್ನಿತರ ಯಾವುದೇ ದೇವತಾ ಸ್ತೋತ್ರ ಶ್ಲೋಕ ಇತ್ಯಾದಿಗಳನ್ನು ಮುಂದುವರಿಸ ಬನ್ನಿ. ಇಷ್ಟ ದೇವರ, ಕುಲದೇವರ ಅಥವಾ ಗ್ರಾಮ ದೇವರ ಅಥವಾ ನವಗ್ರಹದ ಸ್ವರೂಪದಲ್ಲಿದ್ದ ಪರಮಾತ್ಮನ ಆರಾಧನೆ ಮಾಡುತ್ತಾ ಬನ್ನಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಾ ತಮಗೆ ಈ 2025ರ ವರ್ಷವು ಆರೋಗ್ಯ, ಯಶಸ್ಸು, ಕೀರ್ತಿ, ಸುಖ, ಲಾಭಗಳನ್ನು ತಂದುಕೊಡಲಿ. ಹ್ಯಾಪಿ ನ್ಯೂ ಇಯರ್ ಅಂತ ಮತ್ತೊಮ್ಮೆ ನಿಮಗೆ ಸಂದೇಶವನ್ನು ಕೊಡುತ್ತಾ ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.